ಈಗ ಎರಡು ಗಂಟೆ ಆಗಿದೆ. ಸೊ ನಾನೀಗ ಮಾರ್ಕೆಟಲ್ಲಿದ್ದೀನಿ. ಎಲ್ಲಿ Most welcome to J K P T vlogs ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ಬದಿಯಲ್ಲೇ ಇರುವಂಥ ಒಂದು ನ ಸಣ್ಣ ತೊರೆ ಅಂತ ಹೇಳ್ಬೋದು. ಸೊ ಹರಿದೋಗುತ್ತೆ. ಸೊ ಅದು ಆ ಕಡೆ ಈ ಕಡೆ ತೋಟ ಇದೆ. ಸೊ ತೋಟದ ಮಧ್ಯೆ ಇದು ನೀರು ಹರಿದು ಹೋಗುವಂಥದ್ದು. ಇದು ಮಾನವ ನಿರ್ಮಿತ ಅಲ್ಲ, ಇದು ಪ್ರಾಕೃತಿಕ ಸ್ವಾಭಾವಿಕವಾಗಿರುವಂಥದ್ದು. ಈಗ ಎರಡು ಗಂಟೆ ಆಗಿದೆ. ಸೊ ನಾನೀಗ ಮಾರ್ಕೆಟಲ್ಲಿದ್ದೀನಿ. ಎಲ್ಲಿ ಮಾರ್ಕೆಟ್ ಅಂದರೆ ಬೆಳ್ತಂಗಡಿ ಮಾರ್ಕೆಟಲ್ಲಿದ್ದೀನಿ. ಸೊ ಯಾಕೆ ಬಂದಿದ್ದೀನಿ ಅಂದರೆ ಫಿಶ್ ತಗೊಳ್ಳೋಗೋದಕ್ಕೆ ಬಂದಿದ್ದೀನಿ. ಸೊ ನಾನು ಅಲ್ಲಿ ಹೋಗಿ ತೋರಿಸ್ತೀನಿ. ಫಿಶ್ ಮಾರ್ಕೆಟ್ ಒಳಗೆ ಹೋದ ತಕ್ಷಣ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಸೊ ಮತ್ತೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ವೀಡಿಯೋ. ಸೊ ಅಲ್ಲಿಂದ ನಾವು ಮತ್ತೆ ನವರಾತ್ರಿ ಪೂಜೆಗೆ ಹೋದ್ವಿ. ಆ ಲಾಗ್ನ ಇದರಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮನೆಯಲ್ಲಿ ನವರಾತ್ರಿ ಪೂಜೆ ಯಾವ ಥರ ನಡೀತು ಅಂತ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ಲಾಗ್ನ ಮಾಡ್ತಿದ್ದೀನಿ. Most welcome to Navaratri vlog ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ನೋಡುವ. ಸೊ ಇದು ನನ್ನ ಅಣ್ಣ ಸುರೇಶ್ ಅಂತ. ಅವರು ಏನು ಮಾಡ್ತಿದ್ದಾರೆ ಅಂದರೆ ಅಡುಗೆ ಪ್ರಿಪರೇಷನ್. ನಮ್ಮ ಮನೆಯಲ್ಲಿ ಪೂಜೆಗೆ ನಾವೇ ಅಡುಗೆ ಮಾಡುವಂಥದ್ದು. ಸೊ ಅವರು ಅಡುಗೆ ಪ್ರ ಪ್ರಿಪರೇಷನ್ ಮಾಡ್ತಿದ್ದಾರೆ. ತೆಂಗಿನಕಾಯಿಯನ್ನು ತುರಿತಾ ಇದ್ದಾರೆ. ಹಾಗೆ ನೀವು ನೋಡ್ಬೋದು, ಇದು ಅಡುಗೆ ಮನೆ. ಸೊ ಇಲ್ಲಿ ಪಾತ್ರೆಗಳೆಲ್ಲ ಇದೆ, ದಯವಿಟ್ಟು ಇಗ್ನೋರ್ ಮಾಡಿ. ಸೊ ಅಡುಗೆ ನಡೀತಾ ಇದೆ, ಅಡುಗೆ ಕೆಲಸ ಒಂದು ಕಡೆಯಿಂದ.
ಅತ್ತೆ ಬೇ ಬೇ.
ಅಡುಗೆಗಂತ ಕೆಲವೊಂದು ವೆಜಿಟೇಬಲ್ಸ್ ಎಲ್ಲ ತಂದಿದ್ದರು. ಇಲ್ಲಿ ಬೀನ್ಸ್ ಮತ್ತು ಟೊಮೆಟೊ ಎಲ್ಲ ಕಾಣಿಸ್ತಿದೆ. ಇನ್ನು ವೆಜಿಟೇಬಲ್ಸ್ ಒಳಗಿತ್ತು. ಸೊ ಅದು ಕ್ಯಾಪ್ಚರ್ ಮಾಡಲಿಲ್ಲ, ಅಂದರೆ ಮೊದಲೇ ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದರು. ಸೊ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಇಲ್ಲಿಷ್ಟು ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ತೆಂಗಿನ ತುರಿ ರೆಡಿ ಮಾಡಿ ಮಸಾಲೆ ಎಲ್ಲ ರುಬ್ಬೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ
ನೀನ ದಿವಸ ತಿಂದು.
ನೋಡಿ, ಇವರು ಪೊಟ್ಯಾಟೊನ ಕಟ್ ಮಾಡ್ತಾ ಇದ್ದಾರೆ. ಸೊ ಪೊಟ್ಯಾಟೊನ ಕಟ್ ಮಾಡ್ತಾ ಹಾಗೆ ತಮಾಷೆನ ಮಾಡ್ತಾ ನಾನು ವೀಡಿಯೋ ಮಾಡ್ತಿರೋದಕ್ಕೆ ಕೆಲವೊಂದು ಕಮೆಂಟ್ಗಳನ್ನೆಲ್ಲ ಪಾಸ್ ಮಾಡ್ತಾರೆ. ಸೊ ಪ್ರೋಗ್ರಾಮ್ ಅಂತ
ಆ ಬ್ಲ್ಯಾಕ್ ಬ್ಲ್ಯಾಕ್ ದಿನ ಸಾರ್ಥಕ ಮಾರಾಯ.
ನಮ್ಮ ಕಡೆ ಅಡುಗೆನೇ ಇದೇ ಥರ ಮಾಡೋದು. ಎಲ್ಲವೂ ಮಸಾಲವನ್ನು ಹಾಗೆ ರುಬ್ಬಿ ಹಾಕುವಂಥದ್ದು, ಪೌಡರ್ ಯಾವುದೂ ಯೂಸ್ ಮಾಡಲ್ಲ. ಅಂದರೆ ಮಸಾಲೆ ಪದಾರ್ಥಗಳನ್ನು ಆ ಥರನೇ ಹಾಕಿ ರೆಡಿಮೇಡಾಗಿ ರುಬ್ಕೊಂಡೇ ಮಾಡುವಂಥದ್ದು. ಸೊ ಅದನ್ನು ಇಲ್ಲೇ ಮಾಡ್ತಿದ್ದಾರೆ. ಸೊ ಅದೇ ಥರ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಇವಳು ನನ್ನ ಸಿಸ್ಟರು. ಸೊ ಅದೇ ಕಸಿನ್ ಸಿಸ್ಟರ್, ದೊಡ್ಡಪ್ಪನ ಮಗಳು. ಸೊ ಅಂದರೆ ಸಣ್ಣ ದೊಡ್ಡಪ್ಪನ ಮಗಳು. ಒಟ್ಟು ಮೂರು ಜನ ಅವರ ಅಣ್ಣ ತಮ್ಮಂದಿರು, ಅಪ್ಪ, ದೊಡ್ಡಪ್ಪ ಮತ್ತು ದೊಡ್ಡಪ್ಪ. ಸೊ
ಅಂದ ಅಂದಪ್ಪ ಅವು ಗಸಿಕ್ ಮುಂದೆ ಪೊಡಿ ಮಲ್ಪುನು ನಾನು ಟೊಮೆಟೊ ದೂತೆ ಸಾಮಾನು ಪೊಡಿ ಮಲ್ಪ.
ತಾರಗೆ ಕಡೆ ತಾರಗೆ.
ನಮ್ಮ ಪ್ರಿಪರೇಷನ್ ನಡೀತಾ ಇದೆ ನವರಾತ್ರಿ ಪೂಜೆಗೆ. ಇವರು ಇನ್ನೊಬ್ಬ ಅಣ್ಣ ರಮೇಶ್ ಅಂತ. ಸೊ ಅಂದರೆ ಸುರೇಶ್ ಅಂತ ಹೇಳ್ದೆ ಅಲ್ಲ, ಅವರ ಅಣ್ಣ ಮೋಸ್ಟ್ಲಿ ಪ್ರೊಬಬ್ಲಿ, ನನಗೂ ಅಷ್ಟು ಕ್ಲಿಯರ್ ಇಲ್ಲ. ಸೊ
ಎಕ್ಕೆ ಎನ್ನ ಸುಮಾರು ಪೂಜೆ ಮಾಡ್ತಾರೆ ಇತ್ತೆ ಕತ್ತಿ ಕಟ್ಟು ಪೂರ.
ಇದು ಕಲ್ಲೋಟಿ ಮತ್ತು ಆ ಕಡೆದು ಕೊರಗಜ್ಜನ ಕಲ್ಲು, ಈ ಕಡೆ ಕಲ್ಲೋಟಿ ದೇವಸ್ಥಾನ ಮತ್ತು ಅಲ್ಲಿ ಮೇಲ್ಗಡೆ ಚಾಮುಂಡೇಶ್ವರಿ ಗುಳಿಗನ ದೇವಸ್ಥಾನ ಅದು.
ಅದೇ.
ದೊಡ್ಡಪ್ಪನವರ ಮನೆಗೆ ಬಂದಿದ್ದೀನಲ್ಲ, ಇಲ್ಲೇ ಪೂಜೆ ಇರೋದು, ನವರಾತ್ರಿ ಪೂಜೆ. ಸೊ ಇಲ್ಲೊಂದು ಬಾವಿ ಇದೆ, ಅದನ್ನು ತೋರಿಸುವಂತ. ಇದೇ ಬಾವಿ ನೀರು ನಾವು ಕುಡಿಯೋದು. ಸೊ ಇದು ತೋಟ, ತೋಟದ ಮಧ್ಯೆ ಬಾವಿ ನೀರು ಇದೆ ಬಾವಿ. ಬಟ್ ಇದು ಏನು ಡಸ್ಟ್ ಅಲ್ಲ, ಇದನ್ನು ನಾವು ಕುಡಿತೇವೆ, ಕುಡಿಯೋದಕ್ಕೆ ಬಳಸ್ತೇವೆ. ಬೇವ್ರೆ ಕಿತ್ಕೊಂಡು ಹೋಗೋದಕ್ಕೆ ಬಂದಿದ್ದೆ ಇಲ್ಲಿ. ಬೇವ್ರೆ ಕಿತ್ಕೊಂಡು ಹೋಗ್ಬೇಕೀಗ. ನೋಡಿ, ಇಲ್ಲಿ ಬೇವ್ರೆ ಗಿಡಗಳು ತುಂಬ ಇದ್ದಾವೆ. ಸೊ ಮರನೇ ಇದೆ ಬೇವ್ರೆದ್ದು, ಅದರಲ್ಲಿ ಈಗ ಎಲೆಗಳಿಲ್ಲ. ಯಾವ ಸ್ವಲ್ಪ ಕಿತ್ಕೊಂಡು ಹೋಗಬೇಕು. ಸರಿ, ಆಮೇಲೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾದರೆ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲ ಅಂದರೆ ಊಟದಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಅದನ್ನು ತೋರಿಸ್ತೀನಿ. ಪೂಜೆದ ಮೇ ಬಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಇಲ್ಲಿಂದ ತೋಟದ ವ್ಯೂ, ಬಾಳೆ ಗಿಡ ಇದೆ, ಇದೊಂದು ಪೇರಳೆ ಮರ, ಇಲ್ಲಿ ಬಟ್ಟೆ ಒಗೆಯುವಂಥ ಕಲ್ಲಿದೆ. ಇದು ಇದು ಮನೆ ಹಿಂಬದಿ.
ಅರೆಗ್ ಖಾರ ಉಂಡು, ಕೈ ಉರಿಪುಂಡು.
ಸೊ ಈ ಫೋಟೋದಲ್ಲಿ ಕಾಣುವರು ದೊಡ್ಡಪ್ಪ, ದೊಡ್ಡಮ್ಮ ಮತ್ತು ಅಣ್ಣ ತಂಗಿ. ಸೊ ದೊಡ್ಡಪ್ಪ ನಮ್ಮನ್ನು ಬಿಟ್ಟು ಎರಡು ಎರಡು
ಅಂದು ಮಗ ಯಾರು ಐತೆ ಪೂರ ಅವು ಎಕ್ಕಂದು ಎಪ್ಪರ ಪೂಜೆ.
ಯಾನಕ್ಕೆ ಮೂರು ಬನ್ನಿ ಅಮ್ಮಮ್ಮ ಬೆಚ್ಚೊಂದು
ವೇಟ್ ಮಾಡ್ಬಾ.
ಒಂಚೂರು ತುಚ್ಪ ಮಾರೈತಿ.
ಇಂದ ಮಾರಾಯ, ಇಲ್ಲ ಇಂದ
ದಾದಪುರ ಬಾರ್ದು ಬನ್ನಿ.
ಕೊತ್ತಂಬರಿ, ಜೀರಿಗೆ.
ಹ್ಞೂ ಬೊಕ್ಕ
ಹೆಂಗ್ ಗೊತ್ತು ಸರ್?
ಪನ್ನತಿ.
ಹೆಂಗ್ ಗೊತ್ತುಜಿ ಮಾರಾಯ.
ತುಂಬ ಉದ್ದ ಹೋದರೆ ತುಂಬ ಲೆಂತಿ ಆಗುತ್ತೆ. ಪಾರ್ಟ್ ಟು ವೀಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. Thank you so much. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಲೇಬೇಡಿ ಅಂತ ಹೇಳ್ತಾ ಈ ತುಳುನಾಡ ಹುಡುಗನ ಬೆಳೆಸಿ ಅಂತ ಹೇಳ್ತಾ ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you so much for watching.